ನಮಸ್ತೆ, ನಾನು ನಿಮ್ಮ Dr. Chaya, ಸೆರೆನಿಟಿ ವೆಲ್ನೆಸ್ ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಅತ್ಯಂತ ಗುಣಕಾರಿಯಾದಂತಹ ಔಷಧೀಯ ಸಸ್ಯ ಯಾವುದು ಅಂದರೆ ಏರಂಡ ಅಥವಾ ಹರಳೆ ಗಿಡ ಅಂತ ನಮಗೆಲ್ಲ ಗೊತ್ತಿದ್ದೇ ಇದೆ. ಇದ್ರ ಬಗ್ಗೆ ಚರ್ಚೆ ಮಾಡುವಂಥದ್ದು. ಇದರ ಮತ್ತೊಂದು ಹೆಸರು ಗಂಧರ್ವ ಹಸ್ತ ಅಂತ ಹೇಳುವಂಥದ್ದು. ಯಾಕೆ ಗಂಧರ್ವ ಹಸ್ತ ಅಂತಂದ್ರೆ ಇದರ ಎಲೆಗಳ ಶೇಪ್ ಏನಿದೆಯಲ್ಲ, ನಮ್ಮ ಕೈ ಮತ್ತೆ ಕೈ ಬೆರಳಿನ ಶೇಪ್ ಆಕಾರದಲ್ಲೇ ಇರೋದ್ರಿಂದ ಇದಕ್ಕೆ ಗಂಧರ್ವ ಹಸ್ತ ಅಂತ ಕರೆಯುವಂಥದ್ದು. ಇದರ ಮತ್ತೊಂದು ಹೆಸರು ವರ್ಧಮಾನ ಅಂತಾನೂ ಹೇಳ್ತಾರೆ. ವರ್ಧಮಾನ ಅಂದ್ರೆ ಈ ಗಿಡ ಬಹಳನೇ ಬೇಗ ಬೆಳೆದ್ ಬಿಡುತ್ತೆ, ಹಾಗಾಗಿ ವರ್ಧಮಾನ ಅಂತ ಹೇಳುವಂಥದ್ದು. ನೀವೆಲ್ಲರೂ ಈ ಒಂದು ಗಿಡದ ಈ ಹರಳೆ ಗಿಡದ ಏನಂತ ಬೀಜಗಳ ಎಣ್ಣೆ ಉಪಯೋಗಿಸಿರ್ಬೋದು. ಅದನ್ನ ಹರಳೆಣ್ಣೆ ಅಂತ ನಾವು ಕರಿತೀವಿ. ಈ ಹರಳೆಣ್ಣೆ ಬರೀ ಒಂದು ಹೊಟ್ಟೆಯ ಶುದ್ಧಿಗೆ ಮಾತ್ರ ಸೀಮಿತ ಅಲ್ಲ, ಸಾಕಷ್ಟು ಕಾಯಿಲೆಗಳಿಗೆ ಇದು ಪರಿಣಾಮಕಾರಿಯಾಗಿರುವಂಥದ್ದು. ಸ್ಪೆಸಿಫಿಕಲಿ ದೋಷಕ್ಕೆ ಸಂಬಂಧಪಟ್ಟಾಗೆ ವಾತದೋಷ ಮತ್ತೆ ಕಫದೋಷವನ್ನ ದೇಹದಲ್ಲಿ ಕಡಿಮೆ ಮಾಡುತ್ತೆ. ಅದರಲ್ಲೂ ಕೂಡ ವಾತದೋಷವನ್ನ ಹೆಚ್ಚಾಗಿ ಕಡಿಮೆ ಮಾಡುವಂಥದ್ದು. ಚರಕ ಋಷಿಯವರು ಈ ರೀತಿಯಾಗಿ ಹೇಳ್ತಾರೆ, ವೃಷ್ಯಂ ವಾತಹರಾಣಾಂ ಶ್ರೇಷ್ಠಂ ಅಂತ. ವೃಷ್ಯಂ ಅಂದ್ರೆ ಏನು? ಶುಕ್ರಧಾತುವನ್ನ ಹೆಚ್ಚು ಮಾಡುವಂಥದ್ದು ಅಥವಾ ವೀರ್ಯವನ್ನ ವೃದ್ಧಿ ಮಾಡುವಂಥದ್ದು ಅಂತ ಹೇಳುವಂಥದ್ದು. ವಾತಹರಾಣ, ವಾತವನ್ನ ಕಡಿಮೆ ಮಾಡುವಂತಹ ಒಂದು ಶಕ್ತಿ ಈ ಒಂದು ಔಷಧೀಯ ಗಿಡವಾದಂತಹ ಹರಳೆ ಗಿಡ ಅಥವಾ ಏರಂಡಕ್ಕೆ ಇರುವಂಥದ್ದು. ಇದು ನಾ ಹೇಳ್ದೆ ವಾತಕ್ಕೆ ಸಂಬಂಧಪಟ್ಟಿರೋ ಹಾಗೆ ಸಾಕಷ್ಟು ಒಂದು ಕಾಯಿಲೆ ಇರ್ಬೋದು, ಅಥವಾ ವಾತದಿಂದ ಉಂಟಾದಂತಹ ನೋವುಗಳಿರ್ಬೋದು, ಅಥವಾ ಕೂದಲಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆ ಇರ್ಬೋದು, ಅಥವಾ ನಮ್ಮ ಪಚನಕ್ರಿಯೆ ಅಥವಾ ಡೈಜೆಷನ್ಗೆ ಸಂಬಂಧಪಟ್ಟಿರುವಂತಹ ಯಾವುದೇ ರೀತಿಯಾದಂತಹ ಸಮಸ್ಯೆಗೂ ಕೂಡ ಈ ಒಂದು ಏರಂಡ ಬಹಳನೇ ಒಂದು ಉಪಯುಕ್ತ ಆಗಿರುವಂಥದ್ದು. ಹಾಗಿದ್ರೆ ಬನ್ನಿ, ಈ ಒಂದು ಹರಳೆ ಗಿಡದ ಒಂದು ಗುಣಧರ್ಮ ಏನಿದೆ, ಇದರ ಸೇವನೆಯ ವಿಧಿ ಯಾವ ರೀತಿಯಾಗಿ ಮಾಡಬೇಕು, ಪ್ರಿಕಾಷನ್ಸ್ ಯಾವ್ದಿದೆ, ಹೇಗೆ ಏನೆಲ್ಲ ತಗೋಬೇಕು ಅನ್ನೋದ್ರ ಬಗ್ಗೆ ಇದನ್ನ ನಾವು ತಿಳ್ಕೊಂತ ಹೋಗೋಣ ವೀಕ್ಷಕರೇ. ಮೊದಲನೇದಾಗಿ ಇದರ ಗುಣ ನೋಡೋದಾದ್ರೆ ಇದು ಗುರುಗುಣ ಆಗಿರುವಂಥದ್ದು. ಗುರುಗುಣ ಅಂದ್ರೆ ಇದು ನಮ್ಗೆ ಜೀರ್ಣ ಮಾಡ್ಲಿಕ್ಕೆ ಬಹಳನೇ ಒಂದು ಹೆವಿ ಆಗಿರುವಂಥದ್ದು, ಮತ್ತೆ ಇದು ಉಷ್ಣ ಮತ್ತೆ ತೀಕ್ಷ್ಣ ಆಗಿರುವಂಥದ್ದು. ಮತ್ತೆ ಉಷ್ಣ ಅಂದ್ರೆ ಒಂದ್ ರೀತಿಯಾದಂತಹ ದೇಹದಲ್ಲಿ ಉಷ್ಣತೆಯನ್ನ ಉಂಟು ಮಾಡುವಂಥದ್ದು, ಮತ್ತೆ ಸ್ನಿಗ್ಧತ ಲೂಬ್ರಿಕೇಶನ್ ಉಂಟು ಮಾಡುವಂಥದ್ದು, ಸೂಕ್ಷ್ಮ ಅಂತಾನೂ ಹೇಳುವಂಥದ್ದು. ಸೂಕ್ಷ್ಮ ಅಂದ್ರೆ ನಮ್ಮ ಶರೀರದಲ್ಲಿ ಸಟಲ್ ಚಾನೆಲ್ಸ್ ಏನಿರ್ತಾರೆ, ಸೂಕ್ಷ್ಮ ರಂಧ್ರಗಳಿಗೂ ಕೂಡ ಪ್ರವೇಶ ಮಾಡುವಂತಹ ಶಕ್ತಿ ಈ ಒಂದು ಏರಂಡಕ್ಕೆ ಇರುವಂಥದ್ದು. ವೀರ್ಯ ನೋಡಿದ್ರೆ ಇದರ ವೀರ್ಯ ಬಂದು ಉಷ್ಣ ವೀರ್ಯ ಆಗಿರುತ್ತೆ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಈ ಒಂದು ಎಲ್ಲಾ ಗುಣಧರ್ಮ ಏನಿದೆಯಲ್ಲ, ಈ ಎಲ್ಲಾ ಗುಣಧರ್ಮಗಳು ನಮ್ಮ ವಾತಕ್ಕೆ ಕಂಪ್ಲೀಟ್ ಆಗಿ ಆಪೋಸಿಟ್ ಆಗಿದೆ. ವಾತ ದೋಷ ನೋಡೋದಾದ್ರೆ ಏನಾಗುತ್ತೆ, ವಾತದಲ್ಲಿ ರೂಕ್ಷ ಗುಣ ಇರುತ್ತೆ, ಶೀತ ವೀರ್ಯ ಇರುತ್ತೆ, ಮತ್ತೆ ಲಘುತ್ವ ಇರುತ್ತೆ, ಲೈಟ್ನೆಸ್ ಇರುತ್ತೆ ಅಲ್ವಾ. ಅದೇ ಆಪೋಸಿಟ್ ಆಗಿ ಇದ್ರಲ್ಲಿ ಏನಾಗುತ್ತೆ, ಹೆವಿನೆಸ್ ಇರುತ್ತೆ, ಒಂದ್ ರೀತಿಯಾದಂತಹ ಸ್ನಿಗ್ಧತೆ ಇರುತ್ತೆ, ರೂಕ್ಷತೆ ಇರಲ್ಲ. ಸೊ ಕಂಪ್ಲೀಟ್ಲಿ ಆಪೋಸಿಟ್ ಆಗಿರುವಂತಹ ಕ್ವಾಲಿಟೀಸು ಏರಂಡಕ್ಕೆ. ಹಾಗಾಗಿ ಇದು ನಮ್ಮ ಶರೀರದಲ್ಲಿ ವಾತವನ್ನ ಕಡಿಮೆ ಮಾಡುವಂಥದ್ದು. ಇದಕ್ಕೆ ಶೋತಹರ ಅಂತಲೂ ಹೇಳ್ತಾರೆ. ಅಂದ್ರೆ ಶೋತ ಅಂದ್ರೆ ಊತ ಏನಾದ್ರೂ ಇದ್ರೆ ಅದು ಕಡಿಮೆ ಮಾಡುತ್ತೆ. ಮತ್ತೆ ಇದನ್ನ ವೇದನಾ ಸ್ಥಾಪಕ ಅಂತಾನೂ ಹೇಳ್ತಾರೆ. ಅಂದ್ರೆ ದೇಹದಲ್ಲಿ ಎಲ್ಲಿಯಾದ್ರೂ ನೋವಿದ್ರೂ ಕೂಡ ಆ ನೋವನ್ನು ಕಡಿಮೆ ಮಾಡುವಂತಹ ಸಾಮರ್ಥ್ಯ ಏರಂಡಕ್ಕೆ ಇರುವಂಥದ್ದು. ಇನ್ನು ವಾತ ವಿಕಾರಗಳಲ್ಲಿ ನಾವು ನೋಡ್ತಾ ಹೋದ್ರೆ ನಮ್ಗೆಲ್ಲ ಗೊತ್ತಿದ್ದ ಹಾಗೆ ವಾತ ವಿಕಾರಗಳಲ್ಲಿ ಆಲ್ಮೋಸ್ಟ್ ಸರಿಸುಮಾರು 60 ಟೈಪ್ಸ್ ಆಫ್ ಡಿಸೀಸಸ್ನ ನಾವು ನೋಡ್ತೀವಿ. ಈ ವಾತದಿಂದ ಉಂಟಾದಂತಹ ಸಾಕಷ್ಟು ನೋವು ಇರ್ಬೋದು, ಕೀಲು ನೋವು, ಕುತ್ತಿಗೆ ಭಾಗದಲ್ಲಿ ನೋವು, ಸರ್ವೈಕಲ್ ಪೇನ್ ಇರ್ಬೋದು, ಸ್ಪಾಂಡಿಲೈಟಿಸ್ ಇಂದ ಸಾಕಷ್ಟು ಜನ ಬಳಲ್ತಾ ಇರಬಹುದು, ಸಯಾಟಿಕ್ ನರ್ವ್ ರಿಲೇಟೆಡ್ ಯಾವ್ದಾದ್ರು ಪೇನ್ ಇರ್ಬೋದು, ಅಥವಾ ಪ್ಯಾರಾಲಿಸಿಸ್, ಪಕ್ಷಾಘಾತ ಅಂತ ಆಯುರ್ವೇದದಲ್ಲಿ ಹೇಳ್ತೀವಿ, ಪ್ಯಾರಾಲಿಸಿಸ್ ಇರ್ಬೋದು, ಅಥವಾ ಅರ್ಧಿತ ಅಂದ್ರೆ ಬೆಲ್ಸ್ ಪ್ಯಾಲ್ಸಿ ಅಂತಾನೂ ಕರೆಯುತ್ತೆ, ಫೇಶಿಯಲ್ ಪ್ಯಾರಾಲಿಸಿಸ್, ಈ ತರ ಪ್ಯಾರಾಲಿಸಿಸ್ಗೆ ಸಂಬಂಧಪಟ್ಟಂತಹ ಸಮಸ್ಯೆ ಇದ್ರೆ, ಅಥವಾ ಯೂರಿಕ್ ಆಸಿಡ್ ಜಾಸ್ತಿ ಆಗಿ ಅದು ಗೌಟ್ ಅಂತ ಕರಿತೀವಿ, ಅಂಥ ಒಂದು ಸಮಸ್ಯೆ ಇದ್ರೆ, ಅಥವಾ ಕಂಪವಾತ ಟ್ರೆಮರ್ಸ್ ಏನಾದ್ರೂ ಇದ್ರೂ ಕೂಡ, ಈ ಎಲ್ಲ ಒಂದು ವಾತ ವಿಕಾರಗಳಲ್ಲೂ ಕೂಡ ಏರಂಡ ಬಹಳನೇ ಒಂದು ಉಪಯುಕ್ತವಾದಂತಹ ಔಷಧಿಯಾಗಿ ಕೆಲಸ ಮಾಡುವಂಥದ್ದು. ಇನ್ನ ಇದನ್ನ ಅಪ್ಲಿಕೇಶನ್ ಹೇಗ್ ಮಾಡ್ಬೇಕು, ಸ್ಥಾನಿಕ ಪ್ರಯೋಗದ ಬಗ್ಗೆ ಫಸ್ಟ್ ನೋಡೋಣ. ಸ್ಥಾನಿಕ ಪ್ರಯೋಗ ಅಂತಂದ್ರೆ ಲೋಕಲ್ ಅಪ್ಲಿಕೇಶನ್ ನಾವು ಹೇಗೆ ಮಾಡ್ಕೋಬೇಕು. ಮೊದಲನೇದಾಗಿ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಬಗ್ಗೆ ಮಾತಾಡೋಣ. ಫಸ್ಟ್ ಒಂದು ಏರಂಡ ಪತ್ರವನ್ನ ತಾವು ತೆಗೆದುಕೊಂಡು ಆ ಏರಂಡ ಪತ್ರಕ್ಕೆ ಹರಳೆಣ್ಣೆಯನ್ನ ಚೆನ್ನಾಗಿ ಸವರಬೇಕು. ಆ ಹರಳೆಣ್ಣೆನ ಸವರಿ ಹೆಂಚಿನ ಮೇಲೆ ಬಿಸಿ ಮಾಡ್ಲಿಕ್ಕೆ ಇಡ್ಬೇಕು. ಸ್ವಲ್ಪ ಬಿಸಿ ಮಾಡಿದ ನಂತರ ನಮಗೆ ಎಲ್ಲಿ ಊತ ಇರುತ್ತೆ ಅಥವಾ ನೋವಿರುತ್ತೆ ಆ ಜಾಗದಲ್ಲಿ ಇದನ್ನ ಹಚ್ಚಬೇಕು. ಹೀಗೆ ಮಾಡ್ತಾ ಬಂದ್ರೆ ಏನಾಗುತ್ತೆ, ಅಲ್ಲಿ ಆ ಜಾಗದಲ್ಲಿರುವಂತಹ ಊತ ನೋವು ಕಡಿಮೆ ಆಗುವಂಥದ್ದು. ಮತ್ತೊಂದು ಮೆಥಡ್ ಇದು ಹೀಗೂ ಮಾಡ್ಬೋದು. ಈ ಹರಳೆಲೆಯನ್ನ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಆ ಪೇಸ್ಟ್ ಮಾಡಿದನ್ನ ಪ್ಲಸ್ ಒಂದು ಹರಳಿ ಎಣ್ಣೆಯನ್ನ ಜೊತೆ ಚೆನ್ನಾಗಿ ಬಿಸಿ ಮಾಡಿ ಆ ಪೇಸ್ಟ್ ಅನ್ನ ನೋವಿದ್ದ ಜಾಗದಲ್ಲಿ ಹಚ್ಚುವಂಥದ್ದು. ಇದು ಬಹಳನೇ ಒಂದು ಸುಲಭವಾದಂತಹ ಒಂದು ಅಷ್ಟೇ ಎಫೆಕ್ಟಿವ್ ಆಗಿರುವಂತಹ ಒಂದು ಪ್ರೊಸೀಜರ್. ನೀವು ಎಲ್ಲರೂ ಮನೆಯಲ್ಲಿ ಇದನ್ನ ಮಾಡ್ಕೊಂತ ಬರ್ಬೋದು. ಖಂಡಿತವಾಗ್ಲೂ ನಿಮ್ಗೆ ಊತ ನೋವಿದ್ರೆ ಕಡಿಮೆ ಆಗುವಂಥದ್ದು. ಇನ್ನು ಮುಂದೆ ನೋಡ್ತಾ ಹೋದ್ರೆ ಆಮವಾತಕ್ಕೆ ಬಂದಾಗ, ಆಮವಾತ ಅಂತಂದ್ರೆ ರುಮಟೈಡ್ ಆರ್ಥ್ರೈಟಿಸ್ಗೆ ಬಂದಾಗ ಇದ್ರಲ್ಲಂತೂ ಏರಂಡ ಬಹಳನೇ ಒಂದು ಶ್ರೇಷ್ಠವಾದಂತಹ ಔಷಧಿ ಅಂತಾನೆ ಹೇಳ್ಬೋದು. ಇದರಲ್ಲಿ ಒಂದು ಕಷಾಯ ಪ್ರಿಪರೇಷನ್ ಮಾಡ್ಕೋಬೇಕಾಗತ್ತೆ. ಅಮೃತ್ ಬಳ್ಳಿಯ ಒಂದು ಸ್ಟೆಮ್ ತಗೋಬೇಕಾಗತ್ತೆ. ಎಲೆಗಳಲ್ಲ, ಅಮೃತ್ ಬಳ್ಳಿಯ ಕಡ್ಡಿ ಅಥವಾ ಸ್ಟೆಮ್ ತಗೋಬೇಕು. ಮತ್ತೆ ಅದಕ್ಕೆ ಒಣಶುಂಠಿಯನ್ನ ಆಡ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಮಾಡಿದಂತಹ ಕಷಾಯ ಏನಿರುತ್ತಲ್ಲ ಆ ಕಷಾಯ ಒಂದು ಅರ್ಧ ಕಪ್ ಕಷಾಯ ತಗೊಂಡು ಅದಕ್ಕೆ 1 ಇಲ್ಲ 2 ಚಮಚ ಅಷ್ಟು ಹರಳೆಣ್ಣೆಯನ್ನ ಮಿಕ್ಸ್ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಸೇವನೆ ಮಾಡುವಂಥದ್ದು. ನೀವು ಇದನ್ನ ಬೆಳಗ್ಗೆ ಎಂಟಿ ಸ್ಟೊಮಕ್ ಅಥವಾ ಖಾಲಿ ಹೊಟ್ಟೆನಲ್ಲಿ ಸೇವನೆ ಮಾಡ್ತಾ ಬರಬೇಕು. ಸರಿ ಸುಮಾರು ಒಂದು 5 ರಿಂದ 7 ದಿನದ ತನಕ ನೀವು ಹಿಂಗೆ ಸೇವನೆ ಮಾಡ್ಕೊಂತ ಬರ್ಬೋದು. ಆಫ್ಟರ್ 5 to 7 days ನೀವು ಹರಳೆಣ್ಣೆಯನ್ನ ಮೈನಸ್ ಮಾಡಿ ಕೇವಲ ಕಷಾಯ ಮಾತ್ರ ಸೇವನೆ ಮಾಡ್ಕೊಂತ ಬರ್ಬೋದು. ಈ ಕಷಾಯ ಮಾಡುವ ಪ್ರೊಸೀಜರ್ ಅಥವಾ ವಿಧಿ ಏನಿದೆಯಲ್ಲ ಅದು ಸರಿಯಾದ ಪ್ರೊಸೀಜರ್ ಅಲ್ಲಿ ತಾವು ಮಾಡಬೇಕು. ನಿಮ್ಮ ಹತ್ತಿರದ ಯಾವ್ದಾದ್ರು ವೈದ್ಯರನ್ನ ಸಲಹೆ ಪಡ್ಕೊಂಡು ಈ ಕಷಾಯ ಹೇಗೆ ಪ್ರಿಪೇರ್ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಕಷಾಯ ಪ್ರಿಪೇರ್ ಮಾಡ್ಕೊಂತ ಹೋಗ್ಬೋದು. ಹೀಗೆ ಮಾಡ್ತಾ ಬಂದ್ರೆ ಅಮವಾತಕ್ಕೂ ಕೂಡ ಒಂದು ಒಳ್ಳೆ ರಿಸಲ್ಟ್ಸ್ನ ನಾವು ನೋಡಿರುವಂಥದ್ದು. ಇನ್ನು ಮಲಬದ್ಧತೆಗೆ ಬಂದಾಗ ಯಾರಲ್ಲಿ ಹೆಚ್ಚು ಕಾನ್ಸ್ಟಿಪೇಷನ್ ಇರುತ್ತೆ, ಹಾರ್ಡ್ ಸ್ಟೂಲ್ಸ್ ಆಗ್ತಿರುತ್ತೆ ಅಂಥವ್ರು ಊಟ ಆದ್ಮೇಲೆ ರಾತ್ರಿ ಮಲಗುವ ಮುಂಚೆ ಒಂದ್ ಲೋಟ ಬಿಸಿ ನೀರಲ್ಲಿ 1 ಇಲ್ಲ 2 ಚಮಚ ಹರಳೆ ಎಣ್ಣೆಯನ್ನ ಮಿಕ್ಸ್ ಮಾಡ್ಕೊಂಡು ಸೇವನೆ ಮಾಡುವಂಥದ್ದು. ಆದ್ರೆ ಬರೀ ಇದನ್ನ ಒಂದು ಪ್ರಾಕ್ಟೀಸ್ ತರ ಮಾಡ್ಕೊಂತ ಹೋಗ್ಬಾರ್ದು. ಮಲಬದ್ಧತೆಗೆ ಯಾವ ಕಾರಣ ಅಂತ ಫಸ್ಟ್ ನಾವು ತಿಳ್ಕೊಬೇಕು. ಆ ಕಾರಣನ ಹುಡುಕಿ ಆ ಕಾರಣದಿಂದ ನಾವು ಫಸ್ಟ್ ದೂರ ಆಗ್ಬೇಕು. ಅದು ನೀವು ನೋಡ್ಕೋಬೇಕಾಗಿರುವಂಥದ್ದು. ಇನ್ನು ಮಕ್ಕಳಲ್ಲೂ ಕೂಡ ಕಾನ್ಸ್ಟಿಪೇಷನ್ ಸಮಸ್ಯೆ ಕಾಣಿಸ್ಕೊಂಡ್ರೆ ಅವರಲ್ಲಿ ಏನ್ ಮಾಡ್ಬೋದು ಅಂದ್ರೆ ಈ ಒಂದು ಸಿಂಪಲ್ ಮೆಥಡ್ನ ನೀವು ಟ್ರೈ ಮಾಡ್ಬೋದು. ಹರಳೆಣ್ಣೆನ ಒಂದು ಬಟ್ಟಲ್ನಲ್ಲಿ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿ ಕಾಟನ್ ತಗೊಂಡು ಆ ಬಿಸಿಯಾದಂತಹ ಹರಳೆಣ್ಣೆಯಲ್ಲಿ ಡಿಪ್ ಮಾಡಿ ಆ ಕಾಟನ್ ಏನಿರುತ್ತಲ್ಲ ಡಿಪ್ ಆಗಿರುವಂತಹ ಹರಳೆಣ್ಣೆಯಲ್ಲಿ ಡಿಪ್ ಆಗಿರುವಂತಹ ಕಾಟನ್ನ ಗುದದ್ವಾರದಲ್ಲಿ ಇಡಬೇಕು. ಏನಲ್ ರೀಜನ್ ಅಲ್ಲಿ ಆ ಕಾಟನ್ನ ಇಡಬೇಕು. ಹಿಂಗ್ ಮಾಡಿದ್ರೆ ಏನಾಗುತ್ತೆ, ಮಲ ಕೂಡ ಒಂದ್ ರೀತಿಯಾಗಿ ಸರಾಗವಾಗಿ ಪಾಸ್ ಆಗುತ್ತೆ. ಕಾನ್ಸ್ಟಿಪೇಷನ್ ಸಮಸ್ಯೆ ಕೂಡ ಮಕ್ಕಳಲ್ಲಿ ಕಡಿಮೆ ಆಗ್ಬೋದು. ಮತ್ತೆ ಮಕ್ಳಿಗೆ ಏನ್ ಮಾಡ್ಬೋದು ಅಂದ್ರೆ ನೀವು ನಾಭಿ ಅಥವಾ ನಾಭಿ ರೀಜನ್ ಅಲ್ಲಿ ಕೂಡ ಹೊಕ್ಕಳು ಏನಿರುತ್ತಲ್ಲ ಅದ್ರ ಮೇಲೂ ಕೂಡ ನೀವು ಹರಳೆಣ್ಣೆಯನ್ನ ಸವರ್ಬೋದು ಅಥವಾ ಹಚ್ಚಬಹುದು. ಹಂಗ್ ಮಾಡಿದ್ರು ಕೂಡ ಬಿಸಿಯಾದಂತ ಅಂದ್ರೆ ಉಗುರು ಬೆಚ್ಚಗಿರುವಂತ ಹರಳೆಣ್ಣೆಯನ್ನ ನಾಭಿ ಮೇಲೆ ಹಚ್ಚುವಂತ ಒಂದು ಮೆಥಡ್ ಕೂಡ ತಾವು ಟ್ರೈ ಮಾಡ್ಬೋದು ಇದು.